ಇಳಕಲ್ ನಗರದಲ್ಲಿ ದೀಪು ದೀಕ್ಷಾ ಸಂಸ್ಥೆ ವತಿಯಿಂದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಕಾಶಪ್ಪನವರ.
ಅಲ್ವಾ? ತಡವಾಗಿರಬಹುದು, ತಡವಾದರೂ ಅದು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿ ಇವತ್ತು ಹೊರಹೊಮ್ಮಿದೆ. ಯಾಕಂದ್ರೆ ತಾವೆಲ್ಲ ಬರೋದಕ್ಕೆ ಅನುಕೂಲ ಆಯಿತು. ಬಹಳಷ್ಟು ಜನ ವಿಶೇಷವಾಗಿ ಇಡೀ ಮತಕ್ಷೇತ್ರದಿಂದಲೇ ಇವತ್ತು ಬಂದಿದ್ದಾರೆ. ನಾನು ನೋಡ್ಕೊಂಡು ಬಂದೆ, ಎಲ್ಲರೂ ಪಾಪ ಹಳ್ಳಿನಿಂದ ಎಲ್ಲ ಕಡೆಗೂ ಇವತ್ತು ಆಗಮಿಸಿ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷ. ಇವತ್ತು ಸಾವಿತ್ರಿಬಾಯಿ ಫುಲೆ ಅವರು ಈ ದೇಶ ಕಂಡಂತ ಒಬ್ಬ ಮಹಿಳಾ, ಇವತ್ತು ಮಣಿ ಅಂದ್ರೂ ತಪ್ಪಾಗಿಲ್ಲ, ಒಬ್ಬ ಶಿಕ್ಷಕರಾಗಿ, ಅದು ಶಿಕ್ಷಕರಾದ ಪೂರ್ವದಲ್ಲಿ ಅವರ ಬಾಲ್ಯ ಜೀವನ ಹೇಗಿತ್ತು, ಶಿಕ್ಷಕರಾದ ಮೇಲೆ ಅವರ ಜೀವನ ಹೇಗಾಯಿತು. ಯಾಕಂದ್ರೆ ಇದೀಗ ತಾನೇ ನಮ್ಮ ಉಪನ್ಯಾಸಕರು ಅವರು ಬಾಲ್ಯ ಜೀವನದಲ್ಲೇ ಒಂಬತ್ತನೇ ವರ್ಷಕ್ಕೆ ಒಂಬತ್ತನೇ ಕ್ಲಾಸ್ ಒಂಬತ್ತನೇ ವರ್ಷಕ್ಕೆ ಒಂಬತ್ತನೇ ವರ್ಷಕ್ಕೆ ಅವರು ಬಾಲ್ಯ ವಿವಾಹ ಆಯಿತು. ಬಾಲ್ಯ ವಿವಾಹದ ನಂತರ ಅವರು ಒಂದು ಗಟ್ಟಿಯಾದ ನಿರ್ಧಾರ ಮಾಡಿದ್ರು. ಏನು, ನಾನು ಏನೋ ಬಾಲ್ಯ ವಿವಾಹ ಆಗ್ಬಿಟ್ಟೆ, ಆದ್ರೆ ನನ್ನ ಉಸಿರಿರುವವರೆಗೂ ಮುಂದಿನ ಯುವ ಪೀಳಿಗೆ, ಮುಂದಿನ ಹೆಣ್ಣುಮಕ್ಕಳು ಯಾವ ಭಾವ ಬಾಲ್ಯ ವಿವಾಹ ಕೂಡ ಈ ದೇಶದಲ್ಲಿ ನಡೀಬಾರ್ದು ಅಂತ ಹೇಳಿ ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಸಾವಿತ್ರಿಬಾಯಿ ಫುಲೆ ಅವರು ಬಾಲ್ಯ ವಿವಾಹದ ವಿರುದ್ಧ ಅವರು ಹೋರಾಟವನ್ನು ಮಾಡಿದ್ರು. ಆ ಬಾಲ್ಯ ವಿವಾಹವನ್ನ ಇವತ್ತು ನಿಲ್ಲಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರು ಅವರು ಉಸಿರಿರುವವರು. ಅದರ ಜೊತೆಗೆ ಇವತ್ತು ಶಿಕ್ಷಣ ಕೊಡುವಂಥದ್ದು, ಯಾಕಂದ್ರೆ ಜ್ಯೋತಿಬಾ ಫುಲೆ ಫುಲೆ ಅವರು ವಿರೋಧ ಮಾಡ್ತಾರೆ, ಅವರು ಬೇಡ, ನೀನು ಶಿಕ್ಷಕರ ಆಗಕ್ಕೆ ಹೋಗಬೇಡ, ನೀ ಬಿಟ್ಬಿಡು ಅಂತೇಳಿ ಒಂದು ಕಾಲದಲ್ಲಿ, ಒಂದು ಹಂತದಲ್ಲಿ. ಆದ್ರೆ ಮುಂದೆ ಅವರು ಸಹಕಾರ ಕೊಡ್ತಾರೆ, ಸಹಕಾರ ಕೊಟ್ಟೆ ಕೊಡ್ಬೇಕಲ್ಲ. ಆವಾಗ ಆ ತಾಯಿ ಇವತ್ತು ಶಿಕ್ಷಕರಾಗಿ ಯಾವ ವರ್ಗದ ಜನರಿಗೆ ಮನೆ ಮನೆ ಅಡ್ಡಾಡಿ ಶೂದ್ರು ಅನಿಸ್ಕೊಂಡವರು ಕೇವಲ ದಲಿತರಲ್ಲ, ಶೂದ್ರ ಅನಿಸ್ಕೊಂಡ್ರು ಅಣ್ಣ ಬಸವಣ್ಣನ ಕಾಲದಿಂದ ಇವತ್ತವರೆಗೂ ಇರುವಂತ ಲಿಂಗಾಯತ ಧರ್ಮದಲ್ಲಿ ಜನಿಸಿದಂತವರು ಕೂಡ ನಾವು ಶೂದ್ರೆ ಅನ್ನೋ ಮಾತನ್ನ ಬಹಳ ಕೈ ಎತ್ತಿ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ಕೂಡ ಶೂದ್ರೆ ಶೂದ್ರೆ ನಾವು. ಬಹಳ ಜನ ಮೇಲ್ವರ್ಗ ಲಿಂಗಾಯತರಾಗ್ಬಿಟ್ರಿ, ಬಸವಣ್ಣನ ಧರ್ಮದಲ್ಲಿ ಜನಿಸಿರಿ, ನೀವು ಲಿಂಗಾಯತರು ಮೇಲ್ವರ್ಗದವರು ಅಂತೇಳಿ ಬಹಳ ಜನ ಮಾತಾಡ್ತಾರೆ. ಆದ್ರೆ ನಿಜವಾದ ಸಂಗತಿ ಯಾರಿಗೂ ಗೊತ್ತಿಲ್ಲ, ನಾವು ಕೂಡ ಶೂದ್ರೇ. ಶಿಕ್ಷಣದಿಂದ ವಂಚಿತರ ಬುದ್ಧಿ ಇದ್ವಿ ಇದ್ವಿ, ಈಗಿಲ್ಲ, ಈಗ ಶರಣರಾಗಿವಿ. ಅಡ್ಡದಾರಿ ಹಿಡಿಸುತ್ತಂತೆ. ಅಡ್ಡದಾರಿ ಹಿಡಿಯುವಂತ ಕೆಲಸ ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಅಡ್ಡದಾರಿ ಹಿಡಿಸುವಂತ, ಯಾಕಂದ್ರೆ ಯಾವ ಜನಾಂಗವನ್ನ ಇವತ್ತು ಯಾವತ್ತೂ ಕೂಡ ಪ್ರೀತಿಸಿಲ್ಲ ಇವರು, ಯಾವ ಜನಾಂಗವನ್ನ ಯಾವತ್ತೂ ಕೂಡ ಇವ್ರನ್ನ ಅಪ್ಕೊಂಡಿಲ್ಲ. ಆ ಆ ಜನಾಂಗವೇ ಇವತ್ತು ಅವರನ್ನ ಹೊಗಳುವಂತ ಕಾಲ ಇವತ್ತು ನಮ್ಮಲ್ಲಿ ಬಂದಿದ್ದಕ್ಕೆ ಇವತ್ತು ಈ ಪರಿಸ್ಥಿತಿ ಆಗಿದೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇನ್ನೂ ಕಾಲ ಮಿಂಚಿಲ್ಲ, ಕಾಲ ಮಿಂಚಿಲ್ಲ. ಯಾಕಂದ್ರೆ ನಮ್ಮ ಹಿರಿಯರು ಉಪನ್ಯಾಸಕರು ಒಂದು ಮಾತು ಹೇಳಿದ್ರು, ನಮ್ಮ ದೇಶಕ್ಕೆ ಒಂದು ಇತಿಹಾಸ ಇದೆ. ಇತಿಹಾಸವನ್ನು ಯಾರು ಓದ್ಕೊಂಡ್ರ ಇತಿಹಾಸವನ್ನು ರಚಿಸೋದಕ್ಕೆ ಸಾಧ್ಯ. ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳಾರ್ದವರು ಎಂದೆಂದೂ ಇತಿಹಾಸವನ್ನು ರಚಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇವತ್ತಿನ ಪರಿಸ್ಥಿತಿ, ಪ್ರಸ್ತುತ ಕಾಲ, ಪ್ರಸ್ತುತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಆದ ಕಾರಣ ಇವತ್ತೇನು ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ತೈದನೇ ಜಯಂತಿಯನ್ನ ಬಹಳ ವಿಶೇಷವಾಗಿ, ಯಾಕಂದ್ರೆ ಯಾರು ಕೂಡ ಮಾಡಿರಲಿಲ್ಲ ಈ ಕಾರ್ಯಕ್ರಮವನ್ನು. ನಾನು ಅಶೋಕ್ ಚಲವಾದಿ ಮತ್ತು ನಮ್ಮ ಸವಿತಾ ಚಲವಾದಿ ಅವರು ಬಂದು, ಇಲ್ಲ ನಾವು ಒಂದು ಜಯಂತಿಯನ್ನು ಮಾಡಬೇಕು ಅಂತ ಹೇಳಿ ಅಂತ ಹೇಳಿ ನನ್ನ ಹತ್ರ ಕೇಳಿದಾಗ ನಾನು ನಿಜವಾಗಲೂ ಬಹಳ ಸಂತೋಷ ಪಟ್ಟಿದ್ದೆ. ಯಾಕಂದ್ರೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವನ್ನ ಮಾಡೋದಕ್ಕ ನಮ್ಮ ತಾಲೂಕಿನಲ್ಲಿ ಕೂಡ ಇವತ್ತು ಸಜ್ಜಾಗಿದೆ ಒಂದು ತಂಡ. ಆ ತಂಡಕ್ಕೆ ನಾನು ಬೆಂಬಲ ನೀಡದೇ ಇದ್ರೆ ನಿಜವಾದ ಭಾರತ ದೇಶದ ಪ್ರಜೆ ಆಗೋದಿಲ್ಲ ಅನ್ನೋ ಭಾವನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಸಂಪೂರ್ಣವಾದ ಸಂತೋಷಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಷ್ಟೇ ಅಲ್ಲ, ಇನ್ನು ಮುಂದೆ ನಮ್ಮ ದೀಪು ದೀಕ್ಷಾ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಈ ಒಂದು ಸಂಘಕ್ಕೆ, ಶಿಕ್ಷಣ ಸಂಘಕ್ಕೆ ಸದಾ ಕಾಲ ನಾನು ಬೆನ್ನೆಲುಬಾಗಿ ಇರ್ತೀನಿ ಅನ್ನೋ ಭರವಸೆಯನ್ನು ನಾನು ಇವತ್ತು ಕೊಡೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ದ್ವೇಷ ದ್ವೇಷವನ್ನ ಇಟ್ಕೊಂಡು ನಡೆದಂತ ಮನೆತನದಲ್ಲಿ ಹುಟ್ಟಿಲ್ಲ ನಾನು. ಯಾಕಂದ್ರೆ ನನಗೆ ನನ್ನದೇ ಆದ ಒಂದು ಇತಿಹಾಸ ಇದೆ. ಬಹುತೇಕ ಬಹಳ ಜನ ಅರ್ಥ ಮಾಡ್ಕೊಳ್ಳೋದು ಕಡಿಮೆ. ಯಾಕಂದ್ರೆ ಅರ್ಥ ಮಾಡ್ಕೊಂಡು ಮಾಡ್ಕೋತಾರ, ಮಾಡ್ಕೊಳ್ಳೋರ್ದವ್ರು ನಾನು ಹೇಳ್ತೇನೆ, ಎಡ ಒಂದು ಹೊಗಳ ಬಾಯಿ, ಒಂದು ಹೊಯ್ಕೊಳ್ಳೋ ಬಾಯಿ, ಎಡ ಇರೋದು ಈ ಜಗತ್ತಿನಾಗ ನೆನಪಿಟ್ಕೊಂಡ್ಬಿಡ್ರಿ. ಹೊಗಳೋರು ಹೊಗಳ್ತಿರ್ತಾರ, ಹೊಯ್ಕೊಳ್ಳೋರು ಹೊಯ್ಕೊಂತ ಹೋಗ್ತಿರ್ತಾರ. I don't care.
ನಾನು ಯಾವತ್ತೂ ಕೇರ್ ಮಾಡಿಲ್ಲ. ಕೇರ್ ಮಾಡುವಂತ ಸಂದರ್ಭ ನಮ್ಮ ಅಪ್ಪರು ಕಲಿಸ್ಕೊಟ್ಟಿಲ್ಲ, ನಮ್ಮ ತಾಯಿಯೂ ಕಲಿಸ್ಕೊಟ್ಟಿಲ್ಲ. ನನಗದು ಬರೋದು ಇಲ್ಲ. ನಾನು ದ್ವೇಷ ಮಾಡೋ ಮನುಷ್ಯನೂ ಅಲ್ಲ. ಸಿಟ್ಟು ಬಂದ ಯಾರು ಹೊರಬಿಡ್ತೀನಿ, ಅದ್ರ ಎದುರಿಗೆ ಚಾರ್ಜ್ ನಮ್ದು, ಹಿಂದ ಮುಂದೆ ಇಲ್ಲ ಚಾರ್ಜ್.